ಸರ್, ಎಲ್ಲ ಸರಿ, ಈ ಕಾಸರಗೋಡು ಅವರ ಬಗ್ಗೆ ಹೇಳ್ತಾರೆ. ಆದರೆ ಕಾಸರಗೋಡು ಅವರ ಒಂದು ಫ್ಯಾಮಿಲಿ ಇದೆ. ಆ ಫ್ಯಾಮಿಲಿ ಬಗ್ಗೆ ಯಾವಾಗಲೂ ನೋಡ್ತಾನೆ ಇರ್ತೀವಿ ನಾವು. ಅಂದರೆ ಒಂದು ಫೇಸ್ಬುಕ್ಕಲ್ಲಾಗಲಿ ತುಂಬ ಪ್ರೀತಿ, ಅಂದರೆ ಒಂದು ಇನ್ಸ್ಪಿರೇಷನ್ ಅನ್ಬೋದು. ಫೋಟೋ ಹಾಕ್ತಾನೆ ಇರ್ತೀರ ದಿನನಿತ್ಯ ಯಾವುದಾದ್ರು ಒಂದು. ಈಗ ಮಗ ಎಲ್ಲ ಹೋದ ಅಂದರೆ ಮಗನೊಂದು ಫೋಟೋ ಹಾಕ್ತೀರ. ಸೊ ಆ ಒಂದು ಇನ್ಸ್ಪಿರೇಷನ್ ಇದೆಯಲ್ಲ, ಅದು ಭಾಳ ಇದು.
ಇದೆ. ಎಸ್, ಅದು ನಮಗೆ ಪರ್ಸನಲಾಗಿ ಖುಷಿ ಪಡುವಂಥದ್ದು.
ಹಾಂ ಸರ್.
ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇರ್ತೇನೆ, ಬರೆದು ಬರೆದು ಯಾವುದೋ ಒಂದು 2 ದಿವಸ ಟೈಮ್ ಸಿಕ್ಕಿದರೆ ಕಾರು ತಗೊಂಡು ಮನೆ ಮುಂದೆ ನಿಲ್ಲಿಸ್ತೀನಿ, ತಕ್ಷಣ ರೆಡಿ ಇರ್ತದೆ, ಒಂದು ಬ್ಯಾಗ್ ರೆಡಿ ಇರ್ತದೆ, ಬಟ್ಟೆ ಕೂತ್ಕೊಳ್ಳುವ ಹೋಗುವ ಅಂತೇಳಿ.
ಹ್ಞೂ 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 ಹ್ಞೂ
ಹೀಗೆ ಸಾಗರ, ಶಿವಮೊಗ್ಗ, ಕೊಲ್ಲೂರು, ಸಿಗಂದೂರು, ಯಾವ್ದ್ಯಾವ್ದು ನನ್ನ ಹತ್ರ ಇರೋದೇನು ದೊಡ್ಡ ರಿಚ್ ಕಾರೇನಲ್ಲ, ಆಲ್ಟೊ K10. 15 ವರ್ಷ ಆದರೆ ಒಳ ಡಬ್ಬದಲ್ಲಿ ಹಾಕ್ಬಿಡ್ತಾರೆ, ಅದಲ್ಲ.
ಹ್ಞೂ ಹ್ಞೂ
12 ವರ್ಷ ಆಯಿತು, ಇನ್ನು 3 ವರ್ಷ ಇದೆ ಅದಕ್ಕೆಲ್ಲ ಆಯುಷ್ಯ ಇದೆ.
ವ್ಯಾಲಿಡೇಟ್.
ಆಮೇಲೆ ಚೇಂಜ್ ಮಾಡೋಣ ನೋಡೋಣ.
ಹ್ಞೂ
ಆ ಕಾರಿನಲ್ಲಿ ಹೋಗೋದು.
ಹ್ಞೂ ಹ್ಞೂ
ಇಷ್ಟು ಊರು ಸುತ್ತಿದ್ದೇನೆ. ಈಗ 2 ಲಕ್ಷ ಕಿಲೋಮೀಟ್ರ್ ಓಡಾಡಿದೆ ಆ ಕಾರು ಈ 12 ವರ್ಷದಲ್ಲಿ
ಒಳ್ಳೆಯದು. ಬಿಡುವಿನ ಸಮಯದಲ್ಲಿ ಊರೂರು ಸುತ್ತೋದು, ದೇವಾಲಯಗಳು ಭೇಟಿ ಕೊಡೋದು, ಇಷ್ಟೇ.
ಸುತ್ತು. ಎಸ್ ಎಸ್ ಎಸ್, ದೇವಸ್ಥಾನ.
ಕಾಸರಗೋಡು ಅವರು ಸುಮಾರು 35 ಪುಸ್ತಕಗಳು ಬರೆದರು. ಇನ್ನೂ ಒಂದಿಷ್ಟು ಪುಸ್ತಕಗಳು ಬಿಡುಗಡೆ ಆಗಬೇಕಾಗಿದೆ.
ಹೌದು ಹೌದು ಹೌದು
ಇಷ್ಟು ವರ್ಷದ ಪುಸ್ತಕ ಬರೀತಾ ಆ ಅನುಭವದಲ್ಲಿ ಹಲವಾರು ಕಲಾವಿದರನ್ನ ಗುರುತು ಮಾಡಿದ್ರಿ. ಆಮೇಲೆ ಆಸಕ್ತ ಕಲಾವಿದರಿಗೂ ಕೂಡ ನೀವು ನಿಮ್ಮ ಬರವಣಿಗೆಯಿಂದ ಸಾಕಷ್ಟು ಸಹಾಯ ಆಯ್ತದು.
ಹೌದು ಹೌದು.
ಅದು ಎಲ್ಲ ಕಡೆ ಸುದ್ದಿನೂ ಕೂಡ ಆಗೋಯ್ತು. ಎಲ್ಲೋ ಒಂದು ಕಡೆಗೆ Ganesh Kasaragod ಅವರ ಇಷ್ಟು ವರ್ಷದ ಅನುಭವವನ್ನು ಗುರುತಿಸೋದಕ್ಕೆ ಸರ್ಕಾರ ಹಿಂದೆ ಆಯಿತು ಅನ್ನೋದು. ಅಂದರೆ ಸಾಕಷ್ಟು ಅಕಾಡೆಮಿಗಳಿವೆ, ಅಕಾಡೆಮಿಗಳಿಗೆ ನಿಮ್ಮಂಥವ್ರನ್ನ ಬಿಟ್ಟು ಕೆಲವರು ಯಾರ್ಯಾರನ್ನೋ ಸೇರಿಸ್ತಾರೆ ಅನ್ನೋದು ಕೂಡ ಮಾತುಗಳು. ಯಾಕೆ ಒಂದು ಮಾಧ್ಯಮ ಅಕಾಡೆಮಿ ಆಗಿರ್ಬೋದು ಅಥವಾ ಚಲನಚಿತ್ರ ಅಕಾಡೆಮಿ ಆಗಿರ್ಬೋದು, ಅಲ್ಲಿ ಯಾಕೆ ಕಾಸರಗೋಡುಗೆ ಅವಕಾಶ ಸಿಗಲಿಲ್ಲ?
ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ನಾನು ಎರಡು ಪದನ ತುಂಬ ಇಷ್ಟಪಟ್ಟು ಹೇಳ್ತಾ ಇದ್ದೆ ಆಗಾಗ, ಯೋಗ ಮತ್ತು ಯೋಗ್ಯತೆ ಕೂಡಿ ಬಂದರೆ ಏನು ಬೇಕಿದ್ರೆ ನಡೆಯುವುದಿಲ್ಲ.
ಹ್ಞೂ ಯೋಗ್ಯತೆ ಏನು ಬೇಕಾದರೂ ಇದೆಲ್ಲ ಆಗಿರೋದು ಅದೇ.
ಬಹುಶಃ ಯೋಗ್ಯತೆ ನನಗಿದೆ, ಯೋಗ ಇಲ್ಲ ಏನೋ ಗೊತ್ತಿಲ್ಲ.
ಹಾಂ, ಅಲ್ಲ, ಯೋಗ ಮತ್ತು ಅನಿಸಿದೆ.
ಅಲ್ಲ, ಹಾಗೆ ಅಂತ ನನಗೆ ಯಾವ ಬೇಸರವೂ ಇಲ್ಲ.
ಹ್ಞೂ
ನನ್ನ ಒಂದು ಪುಸ್ತಕಕ್ಕೆ ಯಾವುದಕ್ಕೆ ಪ್ರಶಸ್ತಿ ಬರಬೇಕಿತ್ತು, ಚದುರು ಚಿತ್ರಗಳು, ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂದಿದೆ.
ಬಂತು. ಹ್ಞೂ ರಾಜ್ಯ ಪ್ರಶಸ್ತಿ ಬಂತು.
ಸಂತೋಷ, ಯಾರ ಪ್ರಯತ್ನ ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಬರೆದು ಹಾಗೆಯೇ ಕೊಟ್ಟಿರೋ ಪುಸ್ತಕ, ಅದಕ್ಕೆ ಪ್ರಶಸ್ತಿ ಬಂತು.
ಹ್ಞೂ ಹ್ಞೂ
ಅದು ತುಂಬ ಖುಷಿ ಪಡುವ ವಿಷಯ ನನಗೆ ಅಂಥದಕ್ಕೆ.
ಓಕೆ. ಕಾಸರಗೋಡು ಅವರ ಇಷ್ಟು ವರ್ಷದ ಅನುಭವದಲ್ಲಿ ಏನಾದರೂ ಪಡೆದಿದ್ದು ಮತ್ತು ಏನಾದರೂ ಕಳ್ಕೊಂಡಿದ್ದು?
ಪಡೆದಿದ್ದು ಸುಖ, ಸಂತೋಷ, ನೆಮ್ಮದಿ ಮತ್ತು ಗೌರವ, ವಿಶ್ವಾಸ, ಇದೆಲ್ಲ ನಾನು ಪಡ್ಕೊಂಡಿದ್ದು.
ಓಕೆ.
ಕಳ್ಕೊಂಡಿದ್ದು ಏನಿಲ್ಲ.
ಅಪಾರ ಸ್ನೇಹ ಬಳಗ ನೀವೇ ಹೇಳ್ತಾ ಹೋದರೆ ಆಗಲಿ ಒಂದಿಷ್ಟು
ಏನಲ್ಲ, ತೀರ್ಕೊಂಡಿದ್ದನ್ನು ಕಳ್ಕೊಳ್ಳೋ ಇದರಲ್ಲಿ ಸೇರಿಸಬಾರ್ದು, ಅದಿದ್ದೇ ಇರ್ತದೆ, ಅದಲ್ಲ.
ಅದು ಇದ್ದೇ ಇರ್ತಾರೆ. ಹ್ಞೂ ಹ್ಞೂ
ಕಳ್ಕೊಂಡಿದ್ದೇನಿದೆಯಪ್ಪ?
ಬಹುಶಃ ಏನು ಕಳ್ಕೊಂಡಿರ್ಲಿಕ್ಕಿಲ್ಲ ನೀವು.
ಇಲ್ಲ, ನಾನು ಪಡೆದಿದ್ದೇ ಜಾಸ್ತಿ.
ಹ್ಞೂ
ಅದಕ್ಕೆ ಹೇಳೋದು ಈ ನನಗೆ ಗಾಂಧಿನಗರದಲ್ಲಿ, ಗಾಂಧಿನಗರದ ಬಗ್ಗೆ ಮತ್ತು ನನ್ನ ಇಂಡಸ್ಟ್ರಿಯ ಬಗ್ಗೆ ಯಾರಾದರೂ ಕೆಟ್ಟದ್ದು ಮಾತಾಡಿದರೆ ಎದ್ದು ನಿಂತು ಬೈಲಿ ಕೊಡ್ತೀನಿ, ಬಾಯಿಗೆ ಬಂದಾಗ ಬೈತೀನಿ.
ಹ್ಞೂ ಯೋಗ ಮತ್ತು ಹ್ಞೂ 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 ಓಕೆ. ಹ್ಞೂ
ಎಷ್ಟೋ ಪ್ರೆಸ್ ಮೀಟಲ್ಲಿ ಹಾಗೆ ಆಗಿಬಿಟ್ಟಿದೆ, ಸಾರ್ ಈ ಇಂಡಸ್ಟ್ರಿಯನ್ನು ನಂಬಿಕೊಂಡು ನಾನು ಹಿಂಗೆ ಆದೆ ಸರ್, ಫುಟ್ಪಾತ್ ಆದೆ ನಾನು, ಈಗ ಗಾಂಧಿನಗರ ನಂಬಿಕೊಂಡು ಊಟಕ್ಕಿಲ್ಲದಾಯಿತು, ಮನೆ ಮಾಟ ಮಾಡಿದೆ.
ಹೌದು. ಹ್ಞೂ ಹ್ಞೂ ನಮ್ಮ ಹ್ಞೂ ಎಲ್ಲ ಏನಕ್ಕೆ?
ಸ್ಟಾಪ್, ನಿಲ್ಲಿಸು ನಿನ್ನ ಮಾತನ್ನು.
ಹ್ಞೂ ಹ್ಞೂ
ಇದು ನೀನು ನಮಗೆ ಹೇಳಬೇಕಾದ್ದಲ್ಲ.
ಕರೆಕ್ಟ್. ಬನ್ನಿ ಅಂತ ಯಾರು ಹೇಳಿದ್ದು?
ಅದೇ ಗಾಂಧಿನಗರದಿಂದ ಉಪೇಂದ್ರ ಬಂದಿದ್ದಾರೆ, ದರ್ಶನ್ ಬಂದಿದ್ದಾರೆ, ಗಣೇಶ್ ಬಂದಿದ್ದಾರೆ, ಯಶ್ ಬಂದಿದ್ದಾರೆ, ಏನಾಗಿದ್ದಾರೆ?
ಹೌದು. ಸುದೀಪ್ ಹ್ಞೂ ಕರೆಕ್ಟ್.
ನಿಂದು ತಪ್ಪು ಮಾರಾಯ, ನಿನ್ನ ತಪ್ಪಿದೆ, ಅದು ಸರಿ ಇಲ್ದಾರೆ ಹೋಗಿಲ್ಲ, ಅದಕ್ಕೆ ಬೈಕೋ, ನಿನ್ನ ನೀನು ಬೈಕೋ.
ನೀನು ಸರಿಯಾದ ದಾರಿ ಹೋಗಿಲ್ಲ. ಹ್ಞೂ ಹ್ಞೂ
ಗಾಂಧಿನಗರವನ್ನಾಗಿ ಇಂಡಸ್ಟ್ರಿಯನ್ನಾಗಿ ಬೈಲಿಕ್ಕೆ ಹೋಗಬೇಡ, ಅದು ಎಲ್ಲರನ್ನು ಸಾಕ್ತದೆ.
ಹ್ಞೂ ಹ್ಞೂ ಹ್ಞೂ
ಸಾಕೋ ನೀವು ಸಾಕಿಸ್ಕೊಳ್ಳೋ ರೀತಿ ನಿಮ್ಮನ್ನು ಕಾಪಾಡ್ತದೆ ಅಷ್ಟೆ.
ಹ್ಞೂ Ganesh Kasaragod ಅವರ ಸ್ಟ್ರೆಂತು ಅಂದರೆ ಮೈನಸ್ ಪ್ಲಸ್ ಏನು ಸರ್?
ಟಕ್ಕಂತ ಜಮದಗ್ನಿ ಮಟ್ಟಕ್ಕಲ್ಲ, ಬೇಕಾದಲ್ಲಿ ಕೋಪ ಬರ್ತದೆ ನನಗೆ.
ಹ್ಞೂ ಕೋಪ ಬರುತ್ತೆ.
ಅದು ನನಗೆ ಅದೆರಡು ಪ್ಲಸ್ ಹೌದು ಮೈನಸ್ ಹೌದು, ಬೇರೆ ಯಾವುದೂ ಇಲ್ಲ.
ಹ್ಞೂ ಮೈನಸ್ ಹೌದು. ಓಕೆ.
ನನಗೆ ನನ್ನ ಕೋಪದ ಮೇಲೆ ತುಂಬ ಇದಿದೆ, ಏನು ಗೌರವ ಇದೆ.
ಹ್ಞೂ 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 ಓಕೆ ಸರ್, ನೀವು ಆಗಲೇ ಆರಂಭದಲ್ಲಿ ಒಂದು ಮಾತು ಹೇಳ್ತಾ ಇದ್ದೀರಿ, ನಮ್ಮ ತಾತ ಧರ್ಮಸ್ಥಳ ಮೂಲ, ನಮ್ಮ ತಂದೆ ಧರ್ಮಸ್ಥಳ ಮೂಲ. ಈಗ ಅದೇ ಧರ್ಮಸ್ಥಳದ ವಿಚಾರಕ್ಕೆ ಬರೋದಾದರೆ, ಸೊ ಇತ್ತೀಚೆಗೆ ಒಂದು ಪೋಸ್ಟ್ ಕೂಡ ಮಾಡಿದ್ದೀರಿ ನೀವು. ಧರ್ಮಸ್ಥಳ ಸಾಕಷ್ಟು ಸೌಂಡ್ ಮಾಡ್ತಾ ಇದೆ ಈಗ. ಸೌಜನ್ಯಗಳ ವಿಚಾರ ಆಗಿರ್ಬೋದು, ಒಂದಿಷ್ಟು ಶವಗಳ ಹೂತಾಕಿದರೆ ಅನ್ನೋ ವಿಚಾರ ಆಗಿರ್ಬೋದು. ಸೊ ಆ ಘಟನೆಗಳೆಲ್ಲ ನಿಮಗೆ ಗೊತ್ತು. ಅಲ್ಲಿನವರಾಗಿ ಆ ಸುತ್ತಮುತ್ತಲಿನವರೇ ಆಗಿರೋದ್ರಿಂದ ಈ ಪ್ರಶ್ನೆ ನಿಮಗೆ ಕೇಳ್ತೀನಿ. ಸೊ ನಿಮ್ಮ ಪ್ರಕಾರ ಅಲ್ಲಿ ನಡೆದಿರೋದು ಏನು ಅಥವಾ ನಡೀತಾ ಇರೋದು ಏನು? ಇದು ಒಂದು ಆರೋಪನ?
ಇಲ್ಲ ಇಲ್ಲ, ಇದು ನನಗೆ ಟಿವಿಲಿ ಈಗ ಅದೇನೋ ಮುಸುಕುದಾರಿ ಅದೆಲ್ಲ ಹಾಸ್ಯಾಸ್ಪದ ಅಂತ ಅನಿಸ್ತಾ ಇದೆ.
ಹ್ಞೂ ಸರ್. ಓಕೆ.
ಅದು ಆ ರೀತಿ ಅಲ್ಲ, ಬೇರೆ ಯಾವ ರೀತಿ ಅಂತ ನಮಗೆ ಹೇಳಿ ಗೊತ್ತಿಲ್ಲ.
ಹ್ಞೂ
ಅದು ಸರ್ಕಾರ ಆಗಲಿ ಅದಕ್ಕೆ ಸಂಬಂಧಪಟ್ಟವರಾಗಿ ಮಾಡಬೇಕಾದ ಕೆಲಸ.
ಹ್ಞೂ ಹ್ಞೂ
ನೋಡ್ತಾ ಇದ್ದರೆ ಅವನನ್ನು ಮುಸುಕಾಕೊಂಡು ಹೋಗೋದಂತ ಸಿನಿಮಾ, ಹಾಸ್ಯಾಸ್ಪದ ಸಿನಿಮಾ ಅದು,
ಹ್ಞೂ ಕಾಮಿಡಿ.
ಕಾಮಿಡಿ.
ಹ್ಞೂ
ಅದರ ಹೊರತು ನನಗೆ ಬೇರೆ ಏನು ಅನಿಸಲ್ಲ.
ಹ್ಞೂ
ಬಟ್ ಧರ್ಮಸ್ಥಳ ಒಂದು ಊರದು.
ಓಕೆ.
ಬಟ್ ಈಗ ಊರು ಬಿಟ್ಟು ಊರಿನ ಅಲ್ಲಿ ದೇವಸ್ಥಾನ ಇದೆಯಲ್ಲ, ಮಂಜುನಾಥ ದೇವಸ್ಥಾನ, ಅಲ್ಲಿಗೆ ಬಂತು, ಹೆಗಡೆಯವರಿಗೆ ಬಂತು, ಅಲ್ಲಿ ಟಚ್ ಆಗ್ತಾ ಹೋದರೆ.
ಹ್ಞೂ ಹ್ಞೂ ಹ್ಞೂ
ಈ ಮಾನಸ ಸರೋವರದಲ್ಲಿ ವಿಷ ಹರಡೋದು ನೋಡಿದ್ರಾ ಇದರಲ್ಲಿ, ನದಿಯಲ್ಲಿ?
ಹ್ಞೂ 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 ನದಿಯಲ್ಲಿ.
ಹಾಂ, ಆ ಥರ ಹರಡಿ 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 ಅಲ್ಲಿಗೆ ಮುಟ್ಟಿದೆ. ಅದಲ್ಲ, ಅದಾಗಬಾರ್ದು. ಆಗಲಿಕ್ಕೆ ಯಾರಾದರೂ ಭಕ್ತರು ಇಷ್ಟಪಡೋಲ್ಲ, ಯಾಕೆಂದರೆ ಅದಲ್ಲ, ಇದು ಬೇರೆ ಏನೋ ಸಂಚು ನನಗನ್ಸೋದು
ಹ್ಞೂ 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 ಅಲ್ಲಿ ನಿಜವಾಗ್ಲೂ ಅಲ್ಲಿ ಏನೂ ಆಗಿಲ್ಲ, ಇದು ಒಂದು ಆರೋಪಗಳು ಅಷ್ಟೇ ಅಂತ ಹೇಳ್ತೀರಾ?
ಅಷ್ಟೇ ಆರೋಪ.
ಹ್ಞೂ ಹ್ಞೂ ಅದು ದೊಡ್ಡ ಮಟ್ಟಕ್ಕೆ ಇದೆ ಅನ್ನೋದು ಒಂದು ವರ್ಗ ಆರೋಪ ಮಾಡ್ತಾ ಇದೆ.
ಅದು ಎರಡು ವರ್ಗ ಇದ್ದ, ಆ ಎರಡು ವರ್ಗದವರು ದೊಡ್ಡ ದೊಡ್ಡ ಬಂಗ್ಲೆಲ್ಲ ಕಟ್ಟಿದ್ದಾರೆ, ಸುಖವಾಗಿದ್ದಾರೆ ಎಂಬಲ್ಲಿಗೆ ಆ ಧರ್ಮಸ್ಥಳದ ಕತೆ ಮುಗೀತದೆ.
ಹ್ಞೂ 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 ಅಷ್ಟೇ, ಒಟ್ಟು ಸುಖಾಂತ್ಯ ಆಗುತ್ತೆ.
ಅಷ್ಟೇ, ಎಲ್ಲರೂ ಸುಖವಾಗಿದ್ದಾರೆ.
ಹಾಂ.
ಏನು ಅರಮನೆಗಳೆಲ್ಲ ಕಟ್ಟುದಂದರೆ ಅದು ಯಾರು ತೀರ್ಕೊಂಡ್ರು ಅಂತ ಹೇಳಿದ್ರೆ ಹುಡುಗಿಯ ಮನೆ ಮೂರು ಅಂತಸ್ತು ಮನೆ ಅಂತೆ, ಹೆಂಗೆ ಬಂತು?
ಹ್ಞೂ ಹ್ಞೂ ಹ್ಞೂ
ಇದೆ ನಡೆಯುದು. ಇನ್ನು ಇದರ ಮಧ್ಯೆ ನಾವು ತಲೆ ಕೆಡಿಸ್ಕೊಂಡು ಇದು ಮಾಡುವಂತಲ್ಲ.
ಹ್ಞೂ
ಆ ಯಾರು ಒಂದು ಫಿಗರ್ ಇದೆಯಲ್ಲ, ಇದು ಮುಸುಕುದಾರಿ, ಅವ ಯಾವತ್ತು ಮರೆ ಆಗ್ತಾನೆ ಅಂತ ಕಾಯ್ತಾ ಇದ್ದಾನೆ.
ಹ್ಞೂ
ಅಂದರೆ ನಮ್ಮ ಟಿವಿನ, ನಾವು ದುಡ್ಡು ಕೊಟ್ಟು ತಂದ ಟಿವಿ, ನಾವು ಚಾನಲ್, ಯಾವ ಚಾನಲ್ ಹಾಕಿದ್ದು ಅದೇ ಬರ್ತಾ ಇದೆ.
ಹ್ಞೂ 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 ಹಾಗಾದರೆ ಅಲ್ಲಿ ಸಿಗಬೇಕಿತ್ತಲ್ಲ, ಅವನೇ ಹೇಳಿದ ಪ್ರಕಾರ ಏನೋ ಸಿಗಬೇಕಿತ್ತಲ್ಲ, ಏನೂ ಸಿಕ್ಕಿಲ್ಲ.
ಕೊನೆಗೆ ಚಂದನ ಯಾವುದು? ಹೌದು, ಎಲ್ಲಿದೆ? ಇಲ್ಲ ಇಲ್ಲ, ಅದು ಅದೇ ಅಲ್ಲ ಹಾಸ್ಯಾಸ್ಪದ.
ಹ್ಞೂ ಕರೆಕ್ಟ್.
ಇಷ್ಟು ಸೀರಿಯಸ್ ಆಗಿ, ಇಷ್ಟು ಇದಾಗಿ, ಇಷ್ಟು ಗೌಪ್ಯತೆಯಿಂದ ಯಾಕೆ ಬೇಕು? ಅವನು ಹಿಡಿದು ನಾಲ್ಕು ತದ್ಕಿದ್ರೆ ಎಂತೆಂಥವ್ರನ್ನ ಬಾಯಿಂದ ಬಿಡಿಸ್ತಾರಂತೆ, ಇವನು ಬಾಯಿ ಬಿಡಿಸ್ಲಿಕ್ಕಾಗಲ್ವ?
ವಿಷಯ ಗೊತ್ತಾಗೋದು. ಹ್ಞೂ ಇದೆಲ್ಲೋ ಒಂದು ಕಡೆ ರಾಜಕೀಯ ಅಂತ ಹೇಳ್ಬೋದಾ?
ಖಂಡಿತ ಖಂಡಿತ.
ಹ್ಞೂ
ಅದು ದೇವಸ್ಥಾನದ ಪಾವಿತ್ರ್ಯತೆಯನ್ನು ಹಾಳು ಮಾಡೋದು ಮತ್ತು ಇವರ ಇದನ್ನು ಗೌರವವನ್ನು ಹಾಳು ಮಾಡೋದು ಹೆಗಡೆಯವರ ಇದರ ಹುನ್ನಾರ ಹೊರತು ಬೇರೆ ನನಗೆ ಮೇಲಿನ ಮೇಲೆ, ನಾನೇನು ದೊಡ್ಡ ಪೊಲಿಟಿಷಿಯನ್ ಆಗಲಿ ಅಥವಾ ಯಾವುದೋ ಧಾರ್ಮಿಕ ವ್ಯಕ್ತಿ ಆಗಲಿ ಅಲ್ಲ.
ಹ್ಞೂ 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 ಹ್ಞೂ
ನನಗೆ ಹೀಗೆ ಟಿವಿಯನ್ನು ಗಮನಿಸಿದಾಗ ನನಗನ್ಸಿದ್ದದು ಅವ್ಯಾಹತವಾಗಿ ಸಾಗ್ತಾ ಇದೆ, ಆಗಬಾರ್ದಿತ್ತು.
ಹ್ಞೂ ಹ್ಞೂ ಎಸ್ ಸರ್, ಕೊನೆಯದಾಗಿ ಸಿನಿಮಾ ಪತ್ರಕರ್ತರಾಗಿ, ಸಿನಿಮಾ ಪತ್ರಕರ್ತರಲ್ಲಿ ಒಗ್ಗಟ್ಟು ಅನ್ನೋದು ಇದೆಯೋ ಇಲ್ಲೋ ಅದು ಗೊತ್ತಿಲ್ಲ. ಆದರೆ ಯಾಕೆ ಸಿನಿಮಾ ಪತ್ರಕರ್ತರು ಅಂದ ತಕ್ಷಣ ಕಡೆಗಣಿಸೋದು ಜಾಸ್ತಿ? ಅಂದರೆ ಅವರಿಗೆ ಸಿಗುವಾದಂಥ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಈಗಲೂ ಕೂಡ ಅದೊಂದು ಇದೆ, ನಿಮ್ಮ ಕಾಲದಿಂದಲೂ ಕೂಡ ಅದು ಇದ್ದದ್ದೇ, ಒಂದು ಸಂಘಟನೆ ಇಲ್ಲ.
ಹೌದು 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 ಹೌದು. ಇಲ್ಲ ಇಲ್ಲ, ನಮ್ಮದು ಒಂದು ಇತ್ತು, ಒಂದು ಚಿತ್ರ ಪರಿಷತ್ತು, ಚಲನಚಿತ್ರ ಕರ್ನಾಟಕ ಚಲನಚಿತ್ರ ಪತ್ರಕರ್ತರ ಪರಿಷತ್ ಅಂತೇಳಿ.
ಹ್ಞೂ ಸರ್. ಹ್ಞೂ
ವಿಜಯಮ್ಮ ಅಧ್ಯಕ್ಷರಾಗಿದ್ದರು, ನಾನು ಸೆಕ್ರೆಟರಿ ಆಗಿದ್ದೆ, ಮತ್ತು ಉಳಿದವರು ಪದಾಧಿಕಾರಿಗಳು.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದವರು ನಾವು, ತುಂಬ ಅದ್ಭುತವಾದ ಕೆಲಸಗಳು. ಮತ್ತು ವಯೋಸಹಜವಾದ ಕೆಲವು ಕಾರಣಗಳಿಗಾಗಿ ವಿಜಯಮ್ಮ ಹಿಂದೆ ಹೋದರು, ಎಲ್ಲ ಅದು ನಿಂತೋಯ್ತು.
ಸಂಘ, ಹಾಂ. ಹ್ಞೂ
ಆಮೇಲೆ ವೇದಿಕೆ ಅಂತ ಇನ್ನೊಂದು ಮಾಡಿದ್ವಿ, ಅದು ಸರಿ ಹೋಗಿಲ್ಲ.
ಹ್ಞೂ
ಸರಿ ಹೋಗಿಲ್ಲ, ಅದೇ ಒಗ್ಗಟ್ಟಿಲ್ಲ, ಅಸೂಯೆ, ನಾನು ಅವನು ಬೆಳೀತಾ ಇದ್ದಾನೆ, ಇವನು ಬೇರೆ ಏನೋ ದುಡ್ಡು ಮಾಡ್ತಾ ಇದ್ದಾನೆ, ಇಂತೆಲ್ಲ ಕಂಪ್ಲೇಂಟ್ಗಳು, ಅನಾವಶ್ಯಕ ಕಂಪ್ಲೇಂಟ್ಗಳು.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ.
ಅದು ಆಗಬಾರ್ದು. ಎಲ್ಲಿವರೆಗೆ ಆಗ್ತಾ ಹೋಗ್ತದೋ, ಬಟ್ ನಾವು ನೋಡ್ತಾ ಇದ್ದೇವೆ ಅದು ಮಾಡ್ತಾ ಇರೋದು, ದುಡ್ಡು ಮಾಡ್ತಾ ಇರೋದಾಗಲಿ, ಬೇರೆ ಏನೇ ರೀತಿಯಲ್ಲಿ ವೈಭವದ ಜೀವನ ಮಾಡೋದಾಗಲಿ ನೋಡ್ತಾ ಇದ್ವಿ.
ಹ್ಞೂ
ಆಗ ಅದಕ್ಕೆ ಒಂದು ಪುಷ್ಟಿ ಸಿಗ್ತದೆ, ಓ ಈ ಕಾರಣಕ್ಕಾಗಿ ಅವರು ಅದನ್ನು ಮಾಡಿದ್ದಾರೆ, ದುಡ್ಡು ತೊಗೊಂಡಿದ್ದಾರೆ, ಸುಖವಾಗಿದ್ದಾರೆ ಅಂತ.
ಕರೆಕ್ಟ್. ಮಾಡಿದ್ದಾರೆ. ಹ್ಞೂ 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 ಹ್ಞೂ
ಅವರು ಆ ಥರ ದುಡ್ಡು ತಗೊಂಡು ನನ್ನಂಥ ಸುಖವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ನನಗೆ ಯಾವ ಇದು ಇಲ್ಲ, ಯಾರೂ ನನ್ನ ಪ್ರಶ್ನೆ ಕೇಳೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಶ್ನೆ ಕೇಳೋದಿದ್ದರೆ ಎದುರು ಸ್ಟೇಜ್ನಲ್ಲಿ ನಾನು ಪ್ರಶ್ನೆ ಕೇಳಿದಾಗ ಖಂಡಿತನೇಯ ಅಂತ ಹೇಳ್ಬೋದು, ನನಗೆ ದುಡ್ಡು ಕೊಟ್ಟಿದ್ದರೆ ಅವನು.
ಹೌದು.
ಯಾವತ್ತಾಗ ಅಂಥ ಸಂದರ್ಭ ಬರಲಿಲ್ಲ. ನಾನು ಪ್ರಶ್ನೆ ಕೇಳೋದು ಕೇಳೇ ಕೇಳ್ತೀನಿ ನನಗೆ ಅನಿಸಿದರೆ.
ಹ್ಞೂ ಹ್ಞೂ
ಬಟ್ ಬ್ಯಾಕ್ ಬೆಂಚರ್ ನಾನು ಸಾಮಾನ್ಯವಾಗಿ.
<laughs> ಓಕೆ. ಕಾಸರಗೋಡು ಅವರು ಪತ್ರಿಕೆಗಳ ಮೂಲಕ ಪೆನ್ ಹಿಡ್ಕೊಂಬಂದವರು. ಈಗ ಡಿಜಿಟಲ್ ಯುಗ, ಡಿಜಿಟಲ್ನಲ್ಲೂ ಕೂಡ ತಮ್ಮ ಹವನ ಎಬ್ಬಿಸ್ತಾ ಇದ್ದೀರಾ. ಸೊ ಆ ಮೂಲಕ ಇನ್ನೂ ನಿರಂತರವಾಗಿ ನಿಮ್ಮ ಬರವಣಿಗೆಗಳು ನಡೀತಾನೆ ಇದೆ. ಸೊ ಮುಂದಿನ ಪುಸ್ತಕಗಳು ಯಾವ್ಯಾವು ಇದೆ, ಏನೇನು ಆಗಬೇಕು ಸರ್?
ಇದೆ ಪುಸ್ತಕ, 5 ಪುಸ್ತಕ ಪ್ರಿಂಟ್ ಆಗಲಿಕ್ಕೆ ಬಾಕಿ ಇದೆ. ಎಲ್ಲ ಬರೆದು ಪೇಜೆಲ್ಲ ರೆಡಿ ಮಾಡಿಟ್ಟಿದ್ದೇನೆ.
ಓಕೆ. ಎಲ್ಲ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಿದ್ದು.
ಎಸ್ ಎಸ್ ಎಸ್.
ಹ್ಞೂ
ನಾನು ಪುಸ್ತಕದಿಂದ ಏನಾದರೂ ಒಂಚೂರು ದುಡ್ಡು ಮಾಡಿದರೆ ಅದು ಶುಭಂ ಪುಸ್ತಕದಿಂದ.
ಓಕೆ. ಹಾಂ.
ಅದಕ್ಕೆ 750 ರೂಪಾಯಿ, 900 ಪೇಜು, 750 ರೂಪಾಯಿ ಚಾರ್ಜ್ ಇಟ್ಟಿದೆ.
ಹ್ಞೂ ಹ್ಞೂ
ಅದು ಮಾಡಿರೋದು ಇಂಡಸ್ಟ್ರಿಗೆ ಬೇಕಾಗಿ, ಇಂಡಸ್ಟ್ರಿ ಜನ ತಗೊಳ್ತಾರೆ ಅಂತ.
ಹ್ಞೂ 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 ಹೌದು.
ಈ 700 ರೂಪಾಯಿ, 750 ರೂಪಾಯಿ.
ಹ್ಞೂ
ಇಲ್ಲದ್ರೆ ನೀವು 750 ರೂಪಾಯಿ ಸಪನಕ್ಕೆ ಹೋದರೆ 10 ಪುಸ್ತಕ ಪರ್ಚೇಸ್ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಹಾಂ ಹಾಂ
ಇದು ಒಂದು ಪುಸ್ತಕ ಪರ್ಚೇಸ್ ಮಾಡಬೇಕು. ಅದಕ್ಕೆ ಸಿನಿಮಾದವರು ಆಗಬೇಕಂತ ಮಾಡಿದ್ದು.
ಕರೆಕ್ಟ್.
ಬಟ್ ನನ್ನ ಅದೃಷ್ಟ ಏನಂದರೆ ಸಿನಿಮಾದವರು ಒಬ್ಬರು ನಾನು ಕೊಡಲಿಕ್ಕೆ ಹೋಗಿಲ್ಲ, ಅಷ್ಟರಲ್ಲೇ ಇದು ಸೇಲ್ ಆಗೋಯಿತು.
ಹ್ಞೂ ಕರೆಕ್ಟ್. ಸೇಲ್ ಆಗೋಯ್ತು.
ಎಸ್, ಅದರಲ್ಲಿ ಒಳ್ಳೆ ದುಡ್ಡು ಬಂತು.
ಶುಭಂ. ಹ್ಞೂ
ಇನ್ನೊಂದು ಪುಸ್ತಕದ ಬಗ್ಗೆ ನಾನು ಹೇಳ್ಬಿಡ್ತೀನಿ, ಮೌನ ಮಾತಾದಾಗ ಅಂತ.
ಹ್ಞೂ ಹ್ಞೂ ಸರ್.
ಅದು ಹಾಯ್ ಬೆಂಗಳೂರಿನಲ್ಲಿ ಬರ್ತಾ ಇದ್ದ ಅಂಕಣ ಬರಹದ ಸಂಗ್ರಹ.
ಸಂಗ್ರಹ, ಹೌದು.
ಒಂದು ದಿವಸ ಇದ್ದಕ್ಕಿದ್ದಾಗ ಒಂದು ಫೋನ್ ಬರ್ತದೆ ನನಗೆ.
ಹ್ಞೂ
ನಾನು ಮೇಡಮ್ ಮಾತಾಡಬೇಕಂತಂತೆ.
ಹ್ಞೂ
ಯಾವ ಮೇಡಮ್? ಸುಧಾಮೂರ್ತಿಯವರು ಅಂತ.
ವಾ.
ಸುಧಾಮೂರ್ತಿ ಯಾಕೆ? ಇಲ್ಲ, ಅವ್ರ ಥರ ಕೊಡೋದು ಕೊಟ್ಬಿಟ್ರು. ನಾನು ಸುಧಾಮೂರ್ತಿ ಮಾತಾಡ್ತಿದ್ದೇನೆ, ಇನ್ಫೋಸಿಸ್ ಅವರು ಮಾತಾಡೋದು ಹಾಗೆ, ಇನ್ಫೋಸಿಸ್ ಸುಧಾಮೂರ್ತಿ ಅಂತಲೇ ಪರಿಚಯ ಮಾಡಿಕೊಡೋದು.
ಹ್ಞೂ
ನಾವು ಕನ್ನಡಪ್ರಭ ಗಣೇಶ್, ವಿಜಯ ಕರ್ನಾಟಕ Ganesh Kasaragod ಅಂತೇಳಿ ಹೇಳ್ತೇವಲ್ಲ, ಹಾಗೆ ಅವರು ಇನ್ಫೋಸಿಸ್ ಸುಧಾಮೂರ್ತಿ ಮಾತಾಡ್ತಿರೋದು. ನಿಮ್ಮ ಮೌನ ಮಾತಾದಾಗ ಪುಸ್ತಕವನ್ನು ಈಗ ಓದಿಟ್ಟಿದ್ದೀನಿ, ನನಗೆ ಅದೇನು ತಡ್ಕೊಳ್ಳಿಕ್ಕಾಗಿಲ್ಲ.
ಹ್ಞೂ ಹ್ಞೂ
ಒಂದು 10 ಜನರ ನಂಬರ್ ಕೊಡಿ, ಸಹಾಯಕ ಕಲಾವಿದರದ್ದು ನಂಬರ್ ಕೊಡಿ, ಆ ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡ್ತೇನೆ, ನಮ್ಮ ಪ್ರತಿಷ್ಠಾನದಿಂದ ಒಂದಷ್ಟು ದುಡ್ಡು ಕಳಿಸ್ತೇನೆ ಅಂತ ಹೇಳಿ.
ಹ್ಞೂ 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 ಗಳಿಸ್ತೀನಿ ಅಂತ. ಹ್ಞೂ
ಯೋ, ಇದ್ರಿಗಿಂತ ಸಕ್ಸಸ್ ಬೇರೆ ಏನಿದೆ?
ಏನಿದೆ, ಹೌದು.
ಖುಷಿ ಆಗಿಬಿಟ್ಟು ನಂಬರೆಲ್ಲ ಕೊಟ್ಟೆ.
ಹ್ಞೂ
ಒಂದು ವಾರ ಕಳಿಬೇಕಾದ್ರೆ ರೇಣುಕಾ ಪ್ರಸಾದ್ ಅಂತಿದ್ದಾರೆ ಮೈಸೂರು ಸಹಾಯಕರು, ಪ್ಯಾರಲಿಸಿಸ್ ಆಗಿ 21 ವರ್ಷ ಅಂದಿದ್ದಾರೆ.
ಹ್ಞೂ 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 ಸರಿ. ಹೌದು ಹೌದು.
ಅವರು ಫೋನ್ ಮಾಡಿದರು, ಅಣ್ಣ ನಿಮ್ಮ ದಯೆ ಒಂದು 25,000 ಕಳಿಸಿದ್ದಾರೆ ಸುಧಾಮೂರ್ತಿ ಅವರು ಅಂತೇಳಿ, ಸಾರ್ಥಕ ಆಯಿತು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇದು ಮೌನ ಮಾತಾದಾಗ.
Yes sir. ಅದೇ ಆಫ್ the record ಪುಸ್ತಕದಲ್ಲಿ ಒಂದು ಮೆನ್ಷನ್ ಮಾಡ್ತಾರೆ KSL ಸ್ವಾಮಿ, ನಿಮಗೆ ತಾಕತ್ತಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಬರೀರೋ ಬಾಸ್ಟರ್ಸ್ ಅಂತ ಒಂದು ಪದ, ಅದು ನೀವು ಅದು ಮೆನ್ಷನ್ ಮಾಡಿರ್ತೀರಿ.
ಹೌದು ಹೌದು,
ಅದು ಯಾವ ಕಾರಣಕ್ಕೇನು ಅಂತ ಅನ್ನೋದು ಸ್ವಲ್ಪ
ಅದು ಸ್ವಲ್ಪ ದೀರ್ಘ ಆಗ್ಬಿಡ್ತಾರೆ ಸರ್, ಪರವಾಗಿಲ್ಲ.
ಹೇಳಿ ಸರ್ ವಿಶೇಷವಾಗಿ, ಯಾಕಂದರೆ.
ಇಲ್ಲ ಇಲ್ಲ, ದೀರ್ಘ, ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ.
ಹಾಂ ಹ್ಞೂ ಸರ್.
ಅದು ಜಿಮ್ಮಿಗಲ್ಲು ಚಿತ್ರಕ್ಕೆ ಸಂಬಂಧಪಟ್ಟಿದ್ದು.
ಹ್ಞೂ ಸರ್.
ಅದನ್ನು ಬರೆದವರು ನಮ್ಮ ವೇಣುಗೋಪಾಲ್ ಕಾಸರಗೋಡು.
ಹ್ಞೂ ಹ್ಞೂ
ಅದು ಪ್ರಿಂಟ್ ಆಗಿರಲಿಲ್ಲ, ಕಾದಂಬರಿ ಆಗಿರಲಿಲ್ಲ, ಏನಿಲ್ಲ.
ಹ್ಞೂ
ಒಂದು ಐಡಿಯಾ ಕೊಟ್ಟಿದ್ರು, ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ. ನನ್ನ ಮೇಷ್ಟ್ರಾಗಿದ್ದವರು ವೇಣುಗೋಪಾಲ್ ಕಾಸರಗೋಡು.
ಹ್ಞೂ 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 ಹ್ಞೂ
ಅವರು ಬರೆದಿದ್ದನ್ನು ಏನಾಯಿತು, ಇವರು ಬೇರೆ ರೀತಿ ಪ್ರಚಾರ ಮಾಡಿದರು, ಕಾದಂಬರಿ ಆಧಾರಿತ ಚಿತ್ರ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಜರ್ನಲಿಸ್ಟ್ಗಳಿಗೆ ಏನೋ ಮಾಡಬೇಕಂತ ಬಂದವರಲ್ವ ಇಲ್ಲಿ, ಅದನ್ನು ಬರೆದುಬಿಟ್ವಿ, ಇದು ಕಾದಂಬರಿ ಅಲ್ಲ, ಇದು ಒಂದು ಸಣ್ಣ ಕತೆ, ಇದನ್ನು ಇಟ್ಕೊಂಡು ಕಾದಂಬರಿ ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಬರೆದ್ಬಿಟ್ಟೆ.
ಹೌದು. ಹ್ಞೂ ಅಲ್ಲ, ಹ್ಞೂ
ಅದರ ಹಿನ್ನೆಲೆಯಲ್ಲಿ ರವಿ ಒಂದು ದಿವಸ ಅದು ಯಾವ ಜಾಗ, ಮೆಜೆಸ್ಟಿಕ್ ಅಲ್ಲಿ ಸಿಕ್ಕಿ, ಅವರು ಕುಡ್ದಾಗಿಲ್ಲ, ಗುಂಡಾಕಿ ಮಾತಾಡ್ದಂಗಿಲ್ಲ, ಅವರು ಯಾವಾಗಲೂ ಮಾತಾಡೋರು ಕುಡ್ದಾಗೆ ಮಾತಾಡ್ತಾರೆ, ಸ್ಟ್ರೈಟ್ ಹೇಳ್ಬಿಡ್ತಾರೆ ಅಂತೇಳಿ.
ಹ್ಞೂ ಓಕೆ. ನೇರ ಹಾಗೆ ಮಾತಾಡೋದು. ಹಾಂ. ಹ್ಞೂ
ಹೇಯ್ ಬರಲ್ಲೇ, ಹೇಯ್ ಕಾಸರಗೋಡು, ನಿನ್ನ ಕಾಸರಗೋಡಿನಲ್ಲಿದ್ದವರನ್ನೇ ಕಾಲು ಎಳಿತೀಯ ನೀನು, ಹಾಂ, ತಾಕತ್ತಿದ್ದ ಬರೆಯೋ, ರಾಜ್ಕುಮಾರ್ ವಿರುದ್ಧ ಬರೆದೆ ಬಾಸ್ಟರ್ಸ್, ಬೀದಿಗೆ ಹುಟ್ಟಿದವರು ನೀವು, ಹಿಂಗೆಲ್ಲ ಬೈಲು.
ಹ್ಞೂ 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 ಹ್ಞೂ
ನನಗೆ ಅದು ಫಸ್ಟ್ ಬೈಗಳು
ಬೈಗಳು. ಹ್ಞೂ ಓಕೆ. ಹಿಂಗೆಲ್ಲ ಆಗುತ್ತಾ?
ಹಿಂಗೆ ಆಗ್ತದೆ ಅಂತೇಳಿ ಸ್ವಲ್ಪ ಹೊತ್ತಾದ್ರೂ ಹೊಡೆದೇ ಬಿಡ್ತದೆ.
ಹ್ಞೂ
ಅದು ಮನೇಲಿ ಅಪ್ಪ ಅಮ್ಮ ಕೂಡ ಹೊಡೆದಿಲ್ಲ. ಈ ಯಾರು ರವಿ ಕೇಸರ ಸ್ವಾಮಿ ಜಿಮ್ಮಿಗಲ್ಲು ಸಿನಿಮಾ, ಅದು ದೊಡ್ಡ ಇದು ಎಡಿಟರ್ ಆರ್ ನರಸಿಂಹ.
ಹ್ಞೂ ಹ್ಞೂ ಓಕೆ. ಹಿಟ್ಟಾಯ್ತು. ಹೌದು ಹೌದು, ವಿಷ್ಣು ಸರ್. ಹೌದು.
ನಿಮಗೆ ಏನು ಅಲ್ಲಿ ನಡೀತು ಅದನ್ನು ಹಾಗೆ ಬರೀರಿ, ಅದೇ ಪದಗಳನ್ನು ಯೂಸ್ ಮಾಡಿ ಅಂತೇಳಿ ಚಿತ್ರ ದೀಪ ಹಾಗೆ ಬರೆದೆ.
ಕರೆಕ್ಟ್.
ಬರೆದಿದ್ದು ದೊಡ್ಡ ಇಶ್ಯೂ ಆಗಿಬಿಡ್ತು. ಸೊ ಎಲ್ಲಿವರೆಗೆ ಅಂದರೆ ಜರ್ನಲಿಸ್ಟಿಗೆ ಎಲ್ಲ ಸೇರಿ ಜಿಮ್ಮಿಗಲ್ಲು ರವಿ ಎಲ್ಲರನ್ನ ಬಾಯ್ಕಾಟ್ ಮಾಡೋದು ಅಂತ, ಬಹಿಷ್ಕಾರ.
ಹ್ಞೂ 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 ಹ್ಞೂ
ಆ ತೀರ್ಮಾನ ಅದು ಕೂಡ ಗೊತ್ತಾಯ್ತು ಅವರಿಗೆ. ಆಗ ನಾರಾಯಣ ಸ್ವಾಮಿ ಕನ್ನಡ ಅವರು ರಾಜಪಂಚಾಯತ್ಗೆ ಇವರನ್ನು ಕರೆದ್ರು, ನಮ್ಮನ್ನು ಕರೆದ್ರು, ರವಿ ಅವರನ್ನು ಕರೆದ್ರು. ನಾನು ಕ್ಷಮೆ, ನನ್ನ ಇದಂದರೆ ಕ್ಷಮೆ ಕೇಳಬೇಕು, ನೀವು ಎಷ್ಟೇ ದೊಡ್ಡವರಾಗಿದೆ, ನೀವು ಮಾಡಿದ ತಪ್ಪದು, ಬೀದಿಗೆ ಹುಟ್ಟಿದರೆ ಪತ್ರಕರ್ತ ಅಂತ ಹೇಳಲಿಕ್ಕೆ ನೀವು ಯಾವ ಅಂತ ನಂದು ಇಲ್ಲ, ನಾನು ಕೇಳೋದು, ನಾನು ಹೇಳಿದ್ದು ನಿಜ, ಹಾಗೆ ಬೈದಿದ್ದು ನಿಜ, ಯಾಕಂದ್ರೆ ನನಗೆ ಹರ್ಟ್ ಆಯ್ತು.
ಕ್ಷಮೆ ಕೇಳಬೇಕು. ಹಾಂ, ಹ್ಞೂ ಹ್ಞೂ
ನೀವು ಹರ್ಟ್ ಆದರೆ ನನ್ನನ್ನು ಹರ್ಟ್ ಮಾಡೋದು ಅಂತೇಳಿ ಅದಾಯ್ತು.
ಕರೆಕ್ಟ್.
ಅದು ಹಾಗೆ ಏನು ಕ್ಷಮೆ ಕೇಳಲಿಲ್ಲ. ಕೊನೆ ಅನಿವಾರ್ಯ
ಹ್ಞೂ
ನಾರಾಯಣ ಸ್ವಾಮಿಗೆ ಸಾಕಾಗೋಯ್ತು.
ಹ್ಞೂ ಮಧ್ಯಸ್ಥಿಕೆ.
ಅದನ್ನು ಅವರ ಮಧ್ಯಸ್ಥಿಕೆಯಲ್ಲಿ ಒಂದು ಕೇಳಪ್ಪ ಅಂತೇಳಿ ಹೇಳಿದ್ಮೇಲೆ ಕ್ಷಮೆ ಕೇಳಿ ಅಲ್ಲಿಗೆ ಮುಗೀತದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.